ಓಂ ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ
या देवी सर्वमङ्गला तयोः संस्मरणात् पुंसां सर्वतो जयमङ्गलम्।
ಇತಿ ಮಂಗಲಾಚರಣಂ. ಅದ್ಯ ಪಂಚಗವ್ಯ ಸಮ್ಮೇಳನಂ ಅಂದರೆ ಪಂಚಗವ್ಯವನ್ನು ಹೇಗೆ ಮಾಡೋದು, ಪಂಚಗವ್ಯ ಸಂಯೋಜನೆಯನ್ನು ಹೇಗೆ ಮಾಡೋದು ಅನ್ನುವಂತಹ ಒಂದು ಪ್ರಾಕ್ಟಿಕಲ್ ಕ್ಲಾಸನ್ನು ಶೈವಾಗಮದ ಅರ್ಚಕರಿಗಾಗಿ ಈ ಕ್ಲಾಸನ್ನು ಮಾಡಲಾಗ್ತಾ ಇದೆ. ನಮ್ಮ ಇಲ್ಲಿ ಶೈವಾಗಮದ ಮಿತ್ರರೆಲ್ಲ ಇಲ್ಲಿದ್ದಾರೆ, ಪಾಠವನ್ನು ಕೇಳ್ತಾ ಇದ್ದಾರೆ. ಮುಖ್ಯವಾಗಿ ಇವತ್ತು ಕ್ಲಾಸನ್ನು ಮಾಡಿದ್ರೂ ಕೂಡ ಕೆಳಗಡೆ ಅಕ್ಕಿ ಇತ್ಯಾದಿ ಅಧಿವಾಸಗಳನ್ನು ಮಾಡ್ಕೊಂಡು ಮಾಡಬೇಕು ಅನ್ನೋದು ದೇವಾಲಯದ ನಿಯಮಗಳು. ಇಲ್ಲಿ ನಾವು ಕೇವಲ ಪಾತ್ರ ಸಂಯೋಜನೆಯನ್ನ, ಪಾತ್ರವನ್ನ ಹೇಗೆ ಜೋಡಿಸ್ಕೋಬಹುದು ಅನ್ನೋದು ಹೇಳ್ತಾ ಇದ್ದೀವಿ. ಆದರೆ ದೇವಾಲಯಗಳಲ್ಲಿ ಮಾಡುವಾಗ ಅಲ್ಲಿ ಅಧಿವಾಸ ಮಾಡಿ ಆ ಒಂದು ತಂಡುಲವನ್ನು ಹಾಕಿ ಸ್ಥಂಡಿಲವನ್ನು ಕಲ್ಪನೆ ಮಾಡಿ ಆ ಸ್ಥಂಡಿಲದಲ್ಲಿ ಒಂಬತ್ತು ಕೋಷ್ಟಗಳನ್ನು ಬರೆದು, ಅಂದ್ರೆ ಒಂಬತ್ತು ಸ್ಕ್ವೇರ್, ಆ ಒಂದೊಂದು ಸ್ಕ್ವೇರ್ ಅಲ್ಲಿ ಒಂದೊಂದು ದೇವತೆಗಳನ್ನು ಆವಾಹನೆ ಮಾಡಬೇಕು ಅಂತ ಶಾಸ್ತ್ರಕ್ರಮದಲ್ಲಿ ಅನುಸಾರ ಮಾಡಬೇಕು. ಕೈಗೆ ಪವಿತ್ರಗಳನ್ನು ಹಾಕೊಂಡಿರ್ಬೇಕು, ಹಾಗೆ ದರ್ಭಪುಂಜಗಳನ್ನು ಹಿಡಿದಿರ್ಬೇಕು ಮತ್ತು ಎಲ್ಲವನ್ನು ಸಿದ್ಧವಾಗಿಟ್ಕೊಂಡು ಮಾಡಬೇಕು ದೇವಾಲಯದಲ್ಲಿ. ನಾವೀಗ ಪ್ರಾಕ್ಟಿಕಲ್ ಕ್ಲಾಸನ್ನ ಹೇಗೆ ಮಾಡೋದು ಅನ್ನೋದನ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀವಿ. ಸೊ ಈ ಪ್ರಾಕ್ಟಿಕಲ್ ಕ್ಲಾಸನ್ನ ಇವ್ರಿಗೆ ತೋರ್ಸೋಣ, ಈ ಪಾತ್ರೆಗಳಲ್ಲಿ ಹೇಗೆ ಹೇಗೆ ಮಾಡಿದ್ದೀವಿ ಅನ್ನೋದನ್ನ ನೋಡಿ. ಇದು ಒಂಬತ್ತು ಪಾತ್ರೆಗಳು. ಕರೆಕ್ಟಾಗಿ ನೀವು ನೋಡೋದಾದ್ರೆ ಮಧ್ಯದ ಪಾತ್ರೆಯನ್ನು ಬಿಟ್ಟರೆ ಬಾಕಿ ಪಾತ್ರೆಗಳೆಲ್ಲ ಅಷ್ಟ ದಿಕ್ಕುಗಳಲ್ಲಿದೆ. ಹಾಗೆಯೇ ಇಟ್ಕೋಬೇಕು ಅನ್ನೋದು ಪಾತ್ರಾ ಸಾಧನ ನಿಯಮ. ಇದು ಪಂಚಗವ್ಯ ಸಮ್ಮೇಳನ ಕ್ರಮ. ನಾವು ಪಂಚಗವ್ಯಗಳನ್ನ ಯಾಕೆ ಮಾಡಬೇಕು, ಅದರ ಪ್ರಯೋಜನಗಳೇನು ಅನ್ನೋದನ್ನ ಈಗಾಗಲೇ ವಿಡಿಯೋದಲ್ಲಿ ಹೇಳ್ಬಿಟ್ಟಿದ್ದೀವಿ. ಆ ವಿಡಿಯೋಗಳನ್ನು ಆಸಕ್ತ ವಿದ್ಯಾರ್ಥಿಗಳು ಶೈವಾಗಮದಲ್ಲಿ ಗಮನಿಸಬಹುದು. ಇದನ್ನು ನಾವು ಈ ಪ್ರಯೋಗಚಂದ್ರಿಕಾ ಅನ್ನುವಂತಹದ್ದನ್ನು ಕಾರಣಾಗಮ, ವಾತುಲಾಗಮ ಇತ್ಯಾದಿ ಆಗಮಗಳಿಂದ ತೆಗೆದುಕೊಂಡಿರುವಂತಹ ಶಾಸ್ತ್ರಬದ್ಧವಾದ ನಿಯಮಗಳಿಂದ ನಾವು ಹೇಳ್ತಾ ಇದ್ದೀವಿ. ಈಗ ಯಾವ ಯಾವ ವಸ್ತುಗಳನ್ನು, ಪಂಚಗವ್ಯಗಳನ್ನು ಯಾವ ಯಾವ ಬಣ್ಣದ ಹಸುಗಳಿಂದ ಸಂಗ್ರಹಿಸಬೇಕು ಅನ್ನೋದನ್ನು ಕೂಡ ಹಿಂದಿನ ಕ್ಲಾಸ್ಗಳಲ್ಲಿ ನಾವು ಹೇಳಿದ್ದೀವಿ. ಈಗ ನಾವು ಮೂಲತಃ ಒಂದು ಪಂಚಗವ್ಯ ಸಮ್ಮೇಳನ ಕ್ರಮಕ್ಕೆ ಹೋಗ್ಬಿಡೋಣ. ಇದರಲ್ಲಿ ಆಚಾರ್ಯರು ಮೊದಲು ಸಂಕಲ್ಪವನ್ನು ಮಾಡಬೇಕು, ಪ್ರಾಣಾಯಾಮವನ್ನು ಮಾಡಿ ಯಾವತ್ತೂ ಕೂಡ ದ್ವಿರಾಚಮ್ಯ, ಎರಡು ಬಾರಿ ಆಚಮನವನ್ನು, ತ್ರಿಃ ಪ್ರಾಣಾಯಾಮ್ಯ ಅಂತ ಮೂರು ಬಾರಿ ಆಚಮನವನ್ನು ಮಾಡಿ ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪ ಏನು ಅಂದರೆ ಪಂಚಗವ್ಯ ಸಮ್ಮೇಳನಂ ಕರಿಷ್ಯೆ, ಪಂಚಗವ್ಯಂ ಕರಿಷ್ಯೆ ಅಂತ ಹೇಳ್ಕೋಬೇಕು.
ಅದಾದ ನಂತರ ಸಕಲೀಕರಣ ಮಾಡಿಕೊಂಡು ಈ ಪೂಜೆಗಳನ್ನು ಆರಂಭ ಮಾಡಬೇಕು. ಈಗ ನಾವು ಅಕ್ಷತೆಗಳನ್ನು ಇಟ್ಕೊಂಡು ದೇವತೆಯನ್ನು ಆವಾಹನೆ ಮಾಡಬೇಕು. ಅವರು ಈ ಕೂರ್ಚದಲ್ಲಿ ಒಂದೊಂದು ಪಾತ್ರೆಯನ್ನು ತೋರಿಸ್ತಾರೆ, ಅಲ್ಲಿಗೆ ಮಾಡಬೇಕು. ಇವಾಗ ನಮಗೆ ಮಧ್ಯಪಾತ್ರ ಅಂತ ಇದೆ. ಮಧ್ಯಪಾತ್ರದಲ್ಲಿ ಹೇಳಿ ಓಂ ಹಾಂ
ಓಂ ಹಾಂ
ಶಿವತತ್ವಕೋಷ್ಠಾಯ ನಮಃ.
ಶಿವತತ್ವಕೋಷ್ಠಾಯ ನಮಃ.
ನಾವು ಅಲ್ಲಿ ಪಾತ್ರ ಪೂಜೆಯನ್ನು ಮಾಡ್ತಾ ಇಲ್ಲ. ಇವಾಗ ನಾವೇನ್ ಮಾಡ್ತಾ ಇದ್ದೀವಿ, ಆ ತತ್ ಕೋಷ್ಟವನ್ನು ತೋರಿಸ್ಬೇಕು. ನಾವು ಕೋಷ್ಟವನ್ನು ಕೆಳಗಡೆ ತೋರಿಸಿ, ಹಾಗೆ ಆ ಕೋಷ್ಟಕ್ಕೆ ಒಂದು ಪೂಜೆ, ಅದಾದ ನಂತರ ಅದರಲ್ಲಿ ಪಾತ್ರವನ್ನಿಟ್ಟು ಆ ಪಾತ್ರಕ್ಕೆ ಪೂಜೆ, ಅದಾದ್ಮೇಲೆ ಅದರಲ್ಲಿ ದ್ರವ್ಯಗಳ ಪೂರಣ, ಹೀಗೆ ಕ್ರಮ. ಮೊದಲು ಕೋಷ್ಟದಲ್ಲಿ ಅಕ್ಷತೆಯನ್ನು ಹಾಕಬೇಕು. ಓಂ ಹಾಂ ಶಿವತತ್ವಕೋಷ್ಠಾಯ ನಮಃ.
ಓಂ ಹಾಂ ಶಿವತತ್ವಕೋಷ್ಠಾಯ ನಮಃ.
ಈಗ ಪೂರ್ವದಲ್ಲಿ ಓಂ ಹಾಂ ಸದಾ ಶಿವತತ್ವಕೋಷ್ಠಾಯ ನಮಃ.
ಓಂ ಹಾಂ ಸದಾ ಶಿವತತ್ವಕೋಷ್ಠಾಯ ನಮಃ.
ಓಂ ದಕ್ಷಿಣೇ, ದಕ್ಷಿಣಕ್ಕೆ ಓಂ ಹಾಂ ಹೇಳಿ. ಓಂ ವಿದ್ಯಾತತ್ವಕೋಷ್ಠಾಯ ನಮಃ.
ಓಂ ಹಾಂ ವಿದ್ಯಾತತ್ವಕೋಷ್ಠಾಯ ನಮಃ.
ಈಗ ಉತ್ತರದಲ್ಲಿ ಓಂ ಹಾಂ
ಓಂ ಹಾಂ
ಪುರುಷತತ್ವಕೋಷ್ಠಾಯ ನಮಃ.
ಪುರುಷತತ್ವಕೋಷ್ಠಾಯ ನಮಃ.
ಪಶ್ಚಿಮೇ ಓಂ ಹಾಂ
ಓಂ ಹಾಂ
ಕಾಲತತ್ವಕೋಷ್ಠಾಯ ನಮಃ.
ಕಾಲತತ್ವಕೋಷ್ಠಾಯ ನಮಃ.
ಆಗ್ನೇಯಾಂ ಓಂ ಹಾಂ
ಓಂ ಹಾಂ
ಪೃಥ್ವೀತತ್ವಕೋಷ್ಠಾಯ ನಮಃ.
ಪೃಥ್ವೀತತ್ವಕೋಷ್ಠಾಯ ನಮಃ.
ನೈಋತ್ಯಾಂ ಓಂ ಹಾಂ
ಓಂ ಹಾಂ
ಅಪ್ತತ್ವಕೋಷ್ಠಾಯ ನಮಃ.
ಅಪ್ತತ್ವಕೋಷ್ಠಾಯ ನಮಃ.
ವಾಯವ್ಯಾಂ ಓಂ ಹಾಂ
ಓಂ ಹಾಂ
ವಾಯುತತ್ವಕೋಷ್ಠಾಯ ನಮಃ.
ವಾಯುತತ್ವಕೋಷ್ಠಾಯ ನಮಃ.
ಐಶಾನ್ಯಾಂ ಓಂ ಹಾಂ
ಓಂ ಹಾಂ
ಪ್ರಕೃತಿತತ್ವಕೋಷ್ಠಾಯ ನಮಃ.
ಪ್ರಕೃತಿತತ್ವಕೋಷ್ಠಾಯ ನಮಃ.
ಈ ತರ ಅಕ್ಷತೆಗಳನ್ನ ಪುಷ್ಪವನ್ನ ಹಾಕಿ ಆ ಕೋಷ್ಟಗಳನ್ನ ಪೂಜೆಯನ್ನ ಮಾಡಬೇಕು. ನಾವು ಮಾಡ್ತಾ ಇರುವುದು ಕೋಷ್ಟ ಅಂತಂದ್ರೆ ಅಲ್ಲಿರುವಂತಹ ಚೌಕ. ಆ ಚೌಕವನ್ನ ಪೂಜೆಯನ್ನ ಮಾಡಿಕೊಂಡು ಮಧ್ಯದಲ್ಲಿ ಈಗ ಪಾತ್ರ ಪೂಜೆಯನ್ನ ಮಾಡಬೇಕು. ಅಥ ಪಾತ್ರ ಪೂಜಾ, ಈಗ ಪಾತ್ರ ಪೂಜೆಯನ್ನ ಮಾಡಬೇಕು. ಮಧ್ಯೆ ಓಂ ಹಾಂ
ಓಂ ಹಾಂ
ಸುಪ್ರತಿಷ್ಠಿತ ಪಾ ಸುಪ್ರತಿಷ್ಠ ಪಾತ್ರಾಯ ನಮಃ.
ಸುಪ್ರತಿಷ್ಠಪಾತ್ರಾಯ ನಮಃ.
ಪೂರ್ವೇ ಓಂ ಹಾಂ ಸುಶಾಂತಪಾತ್ರಾಯ ನಮಃ.
ಓಂ ಹಾಂ ಸುಶಾಂತಪಾತ್ರಾಯ ನಮಃ.
ದಕ್ಷಿಣೇ ಓಂ ಹಾಂ
ಓಂ ಹಾಂ
ತೇಜೋವತ್ಪಾತ್ರಾಯ ನಮಃ.
ತೇಜೋವತ್ಪಾತ್ರಾಯ ನಮಃ.
ಉತ್ತರೇ ಓಂ ಹಾಂ
ಓಂ ಹಾಂ
ರತ್ನೋದಕಪಾತ್ರಾಯ ನಮಃ.
ರತ್ನೋದಕಪಾತ್ರಾಯ ನಮಃ.
ಪಶ್ಚಿಮೇ ಓಂ ಹಾಂ ಅಮೃತಾತ್ಮಕಪಾತ್ರಾಯ ನಮಃ.
ಓಂ ಹಾಂ ಅಮೃತಾತ್ಮಕಪಾತ್ರಾಯ ನಮಃ.
ಆಗ್ನೇಯಾಂ ಓಂ ಹಾಂ ವ್ಯಕ್ತಪಾತ್ರಾಯ ನಮಃ.
ಓಂ ಹಾಂ ವ್ಯಕ್ತಪಾತ್ರಾಯ ನಮಃ.
ನೈಋತ್ಯಾಂ ಓಂ ಹಾಂ ಸೂರ್ಯಪಾತ್ರಾಯ ನಮಃ.
ಓಂ ಹಾಂ ಸೂರ್ಯಪಾತ್ರಾಯ ನಮಃ.
ವಾಯವ್ಯಾಂ ಓಂ ಹಾಂ
ಓಂ ಹಾಂ
ಅವ್ಯಕ್ತಪಾತ್ರಾಯ ನಮಃ.
ಅವ್ಯಕ್ತಪಾತ್ರಾಯ ನಮಃ.
ಓಂ ಇತಿ ಪಾತ್ರಾಣಿ ಪೂಜಯತ್. ಇದು ಈಶಾನ್ಯ ದೇವತೆನ ಲಂಗೆ ಇಟ್ಕೋಬೇಕು ಇವಾಗ, ಓಕೆನಾ? ಈಶಾನ ಅಲ್ಲಿ ಪಾತ್ರೆನಲ್ಲಿ. ಈಗ ಪಾತ್ರ ಪೂಜೆ ಅಂತೂ ಆಯಿತು. ಇತಿ ಪಾತ್ರಾಣಿ ಸಂಪೂಜ್ಯ. ಈಗ ಮಧ್ಯ ಪಾತ್ರದಲ್ಲಿ ನೋಡಿ ಮಂತ್ರಗಳನ್ನು ಹೇಳ್ತಾ ಆಯಾ ದ್ರವ್ಯಗಳನ್ನು ಸೇರಿಸ್ಕೋಬೇಕು. ಇವಾಗ ಹಾಲನ್ನು ತಗೊಳ್ಳಿ, ಓಕೆನಾ? ಮೊದಲನೇದಾಗಿ ಇದನ್ನು ಹೇಳುವಾಗಲೇ ಕಪ್ಪು ಹಸುವಿನಿಂದ ಸಂಗ್ರಹಿಸಿದ ಹಾಲನ್ನು ತಗೋಬೇಕು ಅಂತ ಹೇಳಿದ್ದಾರೆ. ಆದ್ರಿಂದ ಇದನ್ನ ಹೇಳೋಣ. ಮಧ್ಯೆ ಓಂ, ಒಂದು ಸ್ವಲ್ಪ ಹಾಲನ್ನು ಬಿಡಿ ಅಷ್ಟೇನೆ, ಜಾಸ್ತಿ ಏನು ಬೇಡ, ಎಲ್ಲರಿಗೂ ತೋರಿಸೋದಕ್ಕೋಸ್ಕರ.
ಮಧ್ಯೆ
ಓಂ ಆಪ್ಯಾಯಸ್ವ ಸಮೇತುತೆ ವಿಶ್ವತಃ ಸೋಮ ವೃಷ್ಣಿಯಂ ಭವಾಜಸ್ಯ ಸಂಗತೆ ಇತಿ ಮಂತ್ರೇಣ ಕೃಷ್ಣಗೋಕ್ಷೀರೇಣ ಪೂರಯಿತ್ವಾ ತದುಪರಿ ಕೂರ್ಚನ್ನಿಧಾಯ. ಅದರ ಮಧ್ಯದ ಮೇಲೆ ಕೂರ್ಚವನ್ನು ಇಡಬೇಕು ಅನ್ನೋದು ಕ್ರಮ. ಸಾಮಾನ್ಯವಾಗಿ ಈ ಪಂಚಗವ್ಯ ಮೇಲನ ಕ್ರಮದಲ್ಲಿ ಏನಾಗಿದೆ ಅಂದರೆ ಇಷ್ಟು ಇಷ್ಟು ಫಲ, ಫಲ ಅಂದರೆ ಇಷ್ಟಿಷ್ಟು ಕ್ವಾಂಟಿಟಿನಲ್ಲಿ, ಅಂದರೆ ಏನು ಇಷ್ಟು ಇಷ್ಟು ಪ್ರಮಾಣದಲ್ಲಿ ಆ ಪದಾರ್ಥಗಳನ್ನು ಸೇರಿಸ್ಬೇಕು ಅಂತ ಇದೆ. ಅದದೇ ಪದಾರ್ಥಗಳನ್ನು ಶಾಸ್ತ್ರಗಳಲ್ಲಿ ಹೇಳಿರುವಂಗೆ ತೋರಿಸ್ಬೇಕು. ನಾವಿವಾಗ ಆ ಪ್ರಮಾಣದ ಬಗ್ಗೆ ಇವಾಗ ಮಾತಾಡ್ತಾ ಇಲ್ಲ, ಇದೆಲ್ಲ ಬೇರೆ ಕ್ಲಾಸಲ್ಲಿ ಹೇಳಿದ್ದೀವಿ. ಈಗ ನಾವು ಹೇಳ್ತಾ ಇರೋದು ಯಾವ ಯಾವ ದ್ರವ್ಯಗಳನ್ನು ಹೇಗೆ ಮಂತ್ರ ಮಾಡಬೇಕು ಅನ್ನೋದಷ್ಟೇ. ಇದಾದ ನಂತರ ಇದರಲ್ಲಿ ಅಕ್ಷತೆಯಿಂದ ಆವಾಹನೆ ಮಾಡಬೇಕು. ಓಂ ಹಾಂ, ಅದು ಕೈ ಮುಟ್ಟಿ ಹಾಗೇನೆ. ಓಂ ಹಾಂ ಭಾರದ್ವಾಜಾಯ ನಮಃ.
ಓಂ ಹಾಂ ಭಾರದ್ವಾಜಾಯ ನಮಃ.
ಓಂ ಹಾಂ ಭಾರದ್ವಾಜಾಯ ನಮಃ.
ಓಂ ಹಾಂ ಭಾರದ್ವಾಜಾಯ ನಮಃ.
ಓಂ ಹಾಂ ರುದ್ರದೇವಾಯ ನಮಃ.
ಓಂ ಹಾಂ ರುದ್ರದೇವಾಯ ನಮಃ.
ಇದನ್ನು ಹೇಳ್ತಾ ಇವಾಗ ಮಂತ್ರವನ್ನು ಹೇಳ್ಬೇಕು, ಮುಟ್ಕೊಳ್ಳಿ ಹಾಗೇನೆ. ಓಂ ಈಶಾನಃ ಸರ್ವವಿದ್ಯಾನಾಮೀಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ ಇತಿ ಮಂತ್ರೇಣ ಅಭಿಮಂತ್ರ್ಯ. ಅಭಿಮಂತ್ರಣ ಅಂದ್ರೆ ಮೇಲೆ ಮುಚ್ಕೊಂಡು ಅದೆಲ್ಲ ಅಭಿಮಂತ್ರಣ ಹಂಗೆ ಹಂಗೆ ಮಾಡಬೇಕು. ಈಗ ಓಂ ಹಾಂ ಈಶಾನಾಯ ನಮಃ
ಓಂ ಹಾಂ ಈಶಾನಾಯ ನಮಃ.
ಇತಿ ಸಂಪೂಜ್ಯ.
ಇತಿ ಸಂಪೂಜ್ಯ.
ಅಲ್ಲಿ ನೀವು ಎಲ್ಲ ಅದಕ್ಕೆ ಷೋಡಶೋಪಚಾರಗಳನ್ನೆಲ್ಲ ಆಮೇಲೆ ಮಾಡಬೇಕಾಗ್ತದೆ, ಅದು ಸಂಪೂಜನೆ ಮಾಡಬೇಕು. ನೆಕ್ಸ್ಟ್ ಇವಾಗ ಈಗ ಪೂರ್ವ ಪಾತ್ರಕ್ಕೆ ಬರಬೇಕು. ಅಲ್ಲಿ ಅಲ್ಲಿ ಈಗ ಮಂತ್ರದಿಂದ ಸ್ವಲ್ಪ ಮೊಸರನ್ನು ತಗೋಬೇಕು. ಇದನ್ನ ಬಿಳಿ ಹಸುವಿನಿಂದ ಸಂಗ್ರಹಿಸಬೇಕು ಅಂತ ಶಾಸ್ತ್ರ ಹೇಳ್ತದೆ. ಓಂ ದಧಿಕ್ರಾವಣ್ಣೋ ಅಕಾರಜಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತೆ ಪ್ರಣಾಯೋಗಂ ಸಿತಾರಿಷತ್. ಇದು ದಧಿಯನ್ನ ಮಾಡಬೇಕು. ಅಲ್ಲಿಗೆ ಇತಿ ಮಂತ್ರೇಣ ಸಿತಗೋ ದಗ್ನ ಪೂರಯಿತ್ವ, ಏನು ಸಿತಗೋ ದದ್ನ ಪೂರಯಿತ್ವ ಅಂದರೆ ಬಿಳಿಯ ಹಸು ಹಸುವಿನ ಸಂಗ್ರಹಿಸಿದಿಂದ ಮಾಡಿರುವಂತಹ ಮೊಸರನ್ನ ಸಂಗ್ರಹಣ ಮಾಡಿ ತದುಪರಿ ಕೂರ್ಚನ್ನಿಧಾಯ ಓಂ ಕೈ ಮುಟ್ಕೋಬೇಕು. ಓಂ ಹಾಂ ಕೌಶಿಕ ಋಷಯೇ ನಮಃ.
ಓಂ ಹಾಂ ಕೌಶಿಕ
ಋಷಯೇ ನಮಃ. ಓಂ ಹಾಂ ಸೋಮದೇವಾಯ ನಮಃ.
ಓಂ ಹಾಂ ಸೋಮದೇವಾಯ ನಮಃ.
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್ ಇತಿ ಮಂತ್ರೇಣ ಅಭಿಮಂತ್ರ್ಯ. ಅಲ್ಲಿ ಈ ಮಂತ್ರದಿಂದ ಅಭಿಮಂತ್ರಣ ಮಾಡಿ ಓಂ ಹಾಂ ತತ್ಪುರುಷಾಯ ನಮಃ.
ಓಂ ಹಾಂ ತತ್ಪುರುಷಾಯ ನಮಃ.
ಇತಿ ಸಂಪೂಜ್ಯ.
ಇತಿ ಸಂಪೂಜ್ಯ.
ದಕ್ಷಿಣೇ, ದಕ್ಷಿಣ ಪಾತ್ರದಲ್ಲಿ ಇವಾಗ ತುಪ್ಪವನ್ನು ತಗೊಳ್ಳಿ. ತುಪ್ಪವನ್ನು ತಗೊಂಡು ಮಾಡಬೇಕು. ಈಗ ಅಲ್ಲಿ ಓಂ ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ದೇವೋ ವತ್ಸವಿತೋತ್ಪುನಃ ತ್ವಚ್ಛಿದ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ ಇತಿ ಮಂತ್ರೇಣ, ಈ ಮಂತ್ರದಿಂದ ಧೂಮ್ರಗೋಘೃತೇನ ಅಂದ್ರೆ ಈ ಇದಿದೆಯಲ್ಲ ಧೂಮ್ರವರ್ಣದಲ್ಲಿ, ಅಂದ್ರೆ ಹೊಗೆ ಬಣ್ಣದಲ್ಲಿ ಕಂದು ಬಣ್ಣದಲ್ಲಿರುವಂತಹದ್ದನ್ನ ಧೂಮ್ರ ಬಣ್ಣದ ಅಂದ್ರೆ ಗ್ರೇ ಕಲರ್ ಅಂತೀವಲ್ಲ ಆ ಥರದ್ದನ್ನ ಹಸುವಿನಿಂದ ಮಾಡಿರುವಂತಹ ಆ ತುಪ್ಪವನ್ನು ತಗೊಂಡು ಅದರಲ್ಲಿ ಪೂರಯಿತ್ವ ಕೂರ್ಚನ್ನಿಧಾಯ, ಕೂರ್ಚವನ್ನ ಇಟ್ಟು ಈಗ ಓಂ ಹಾಂ ಓಂ ಹಾಂ
ಓಂ ಹಾಂ
ಕಾಶ್ಯಪ ಋಷಯೇ ನಮಃ.
ಕಾಶ್ಯಪ ಋಷಯೇ ನಮಃ.
ಓಂ ಹಾಂ ಈಶಾನದೇವಾಯ ನಮಃ.
ಓಂ ಹಾಂ ಈಶಾನದೇವಾಯ ನಮಃ.
ಅಘೋರೇಭ್ಯೋ ದಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವಶರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ ಇತಿ ಮಂತ್ರೇಣಾಭಿಮಂತ್ರ್ಯ. ಆ ಮಂತ್ರದಿಂದ ಅಭಿಮಂತ್ರಣ ಮಾಡ್ತಾ ಈಗ ಹೋ ಓಂ ಹಾಂ ಅಘೋರಾಯ ನಮಃ ಇತಿ ಸಂಪೂಜ್ಯ. ಅಲ್ಲಿ ಓಂ ಹಾಂ ಅಘೋರಾಯ ನಮಃ ಇತಿ ಸಂಪೂಜ್ಯ. ಈಗ ಉತ್ತರಕ್ಕೆ ಬರಬೇಕು. ಇಲ್ಲಿ ಉತ್ತರಕ್ಕೆ ಬಂದು ಈಗ ಇಲ್ಲೇನ್ ಮಾಡಬೇಕು ಅಂತಂದ್ರೆ ಇದು ಕಪಿಲ ಗೋಜಲೇನ ಗೋಮೂತ್ರವನ್ನು ತಗೋಬೇಕು ಸ್ವಲ್ಪ.
ಇದು ನಮ್ಮ ಗೋಶಾಲೆಯಲ್ಲೇ ಮಾಡಿದಂತಹ ಗೋವಿನ ಮೂತ್ರ, ನಿಮಗೆಲ್ಲ ಗೊತ್ತಿರುವಂಥದ್ದು, ಅಲ್ಲಿ ಕಲೆಕ್ಟ್ ಮಾಡಿರುವಂತಹದ್ದು ಪುಂಗನೂರು ಹಸು ಮತ್ತು ಮಲೆನಾಡು ಗಿಡ್ಡ ಅನ್ನೋ ಹಸುಗಳಿಂದ ಸಂಗ್ರಹಿಸಿರೋದು. ಒಂದೇ ಒಂದು ಡ್ರಾಪ್ ಅಲ್ಲಿಗೆ ಹಾಕೋದು, ಸುಮ್ಮನೆ ತೋರಿಸೋದಕ್ಕೋಸ್ಕರ ಹಾಕಿರೋ ಹಾಗೆ ಹಾಕಿದ್ರು ಆಯ್ತು. ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದು ಕಪಿಲಾಗೋ ಅಂದ್ರೆ ಕಪಿಲ, ಕಪಿಲಾವರ್ಣದ ಅಂದ್ರೆ ಕಂದು ಬಣ್ಣದ ಹಸುವಿನಿಂದ ಸಂಗ್ರಹಿಸಿರುವಂತಹ ಒಂದನ್ನು ತಗೋಬೇಕು. ಕೂರ್ಚನ್ನಿಧಾಯ. ಓಂ ಹಾಂ ಅಗಸ್ತ್ಯ ಋಷಯೇ ನಮಃ.
ಓಂ ಹಾಂ ಅಗಸ್ತ್ಯ ಋಷಯೇ ನಮಃ.
ಓಂ ಹಾಂ ವಾಯುದೇವಾಯ ನಮಃ.
ಓಂ ಹಾಂ ವಾಯುದೇವಾಯ ನಮಃ.
ಈಗ ಮಂತ್ರವನ್ನು ಅಭಿಮಂತ್ರಣಕ್ಕೆ ಮಂತ್ರ. ಓಂ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ ಇತಿ ಮಂತ್ರೇಣಾಭಿಮಂತ್ರ್ಯ. ಆಯ್ತು. ಓಂ ಹಾಂ ವಾಮದೇವಾಯ ನಮಃ.
ಓಂ ಹಾಂ ವಾಮದೇವಾಯ ನಮಃ.
ಇತಿ ಸಂಪೂಜ್ಯ. ಈಗ ಪಶ್ಚಿಮಕ್ಕೆ ಬರಬೇಕು. ಪಶ್ಚಿಮದಲ್ಲಿ ಸ್ವಲ್ಪ ಗೋ ಅಲ್ಲೇ ಇಡಿ, ಏನನ್ನಾದ್ರೂ ಇಡಿ, ಅದಿದೆಯಲ್ಲ, ಹಾ ಅಲ್ಲಿ ಏನ್ ಇಡ್ಬೇಕಲ್ಲಿ? ಅಲ್ಲಿ ಗೋಮಯವನ್ನ ಇಡಬೇಕು. ಸೊ ಗೋಮಯವನ್ನ ಇಟ್ಟಾಗ ಗೋಮಯವನ್ನ ನಾವು ನೋಡ್ತೀವಿ, ಗೋಮಯವನ್ನ ಇಡ್ತೀವಿ. ಓಂ ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತ್ವಾಮಿಹೋಪಹ್ವಯೇ ಶ್ರಿಯಂ ಇತಿ ಮಂತ್ರೇಣ ರಕ್ತಧೇನು ಗೋಮಯಂ ನಿಕ್ಷಿಪ್ಯ.
ದುರಾದರ್ಶಾಂ ನಿತ್ಯಪುಷ್ಟಾಂ
ಅಂದ್ರೇನು? ಕೆಂಪು ಬಣ್ಣದ ಹಸುವಿನಿಂದ ಸಂಗ್ರಹಿಸಿರುವಂತಹ ಅದನ್ನ ಇಡುವಂತಹದ್ದು.
ಕೆಂಪು ಬಣ್ಣದ ಹಸುವಿನಿಂದ ಗೋಮಯ
ಓಕೆನಾ? ಅದನ್ನ ನಿಕ್ಷಿಪ್ಯ ಕೂರ್ಚನ್ನಿಧಾಯ. ಕೈ ಬರ್ತದೆ. ಓಂ ಹಾಂ ಗೌತಮ ಋಷಯೇ ನಮಃ.
ಓಂ ಹಾಂ ಗೌತಮ ಋಷಯೇ ನಮಃ.
ಓಂ ಹಾಂ ವನ್ನಿದೇವಾಯ ನಮಃ.
ಓಂ ಹಾಂ ವನ್ನಿದೇವಾಯ ನಮಃ.
ಈಗ ಅಭಿಮಂತ್ರಣವನ್ನು ಮಾಡಬೇಕು. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ವ ಮಾಂ ಭವೋದ್ಭವಾಯ ನಮಃ. ಈ ಮಂತ್ರಗಳಿಂದ ಅಭಿಮಂತ್ರ್ಯ. ಓಂ ಹಾಂ ಸದ್ಯೋ ಜಾತಾಯ ನಮಃ
ಓಂ ಹಾಂ ಸದ್ಯೋ ಜಾತಾಯ ನಮಃ.
ಇತಿ ಸಂಪೂಜ್ಯ.
ಇತಿ ಸಂಪೂಜ್ಯ.
ಆಜ್ಞೇಯಾಂ. ಇಲ್ಲಿಗೆ ಬರ್ಬೇಕು ಇವಾಗ. ಇಲ್ಲಿ ಏನ್ ಮಾಡಬೇಕು ಅಂತ ಹೇಳಿದ್ರೆ ಪಿಷ್ಟವನ್ನು ತಗೋಬೇಕು. ಅಂದ್ರೆ ಪಿಷ್ಟ ಅಂತಂದ್ರೆ ಹಿಟ್ಟು ಅನ್ನುವಂತಹ ಅರ್ಥದಲ್ಲಿ ಹಿಟ್ಟು ಅಂತ ಹೇಳಿದ್ದಾರೆ. ಆದರೆ ಸಾಮಾನ್ಯವಾಗಿ ಪಿಷ್ಟ ಅಂದ್ರೆ ಅಕ್ಕಿಯ ಹಿಟ್ಟು ಅನ್ನೋದು ಸಾಮಾನ್ಯ ಅರ್ಥದಲ್ಲಿ ತಂಡುಲ ಪಿಷ್ಟವನ್ನು ತಗೋಬೇಕು. ಇದರಲ್ಲಿ ಓಂ ಮಂತ್ರ ಅಗ್ನಿಮೀಳೆ ಪುರೋಹಿತಂ ಯಜ್ಞಸ್ಯ ದೇವ ಮೃತ್ಯುಜಂ ಹೋತಾರಕಂ ರತ್ನಧಾತಾಮಂ. ಇಲ್ಲಿ ನಾವು ಇದರಿಂದ ತುಂಬ್ಕೋಬೇಕು. ಇಲ್ಲಿ ಇಲ್ಲಿ ಹಿಟ್ಟನ್ನು ಮಾಡ್ಕೋಬೇಕು. ಆಮೇಲೆ ಅಲ್ಲಿ ಅಭಿಮಂತ್ರ ಕೂರ್ಚವನ್ನು ಇಟ್ಟು ಆವಾಹನೆಯನ್ನು ಮಾಡಬೇಕು. ಓಂ ಹಾಂ ವಿಷ್ಣುದೇವಾಯ ನಮಃ.
ಓಂ ಹಾಂ ವಿಷ್ಣುದೇವಾಯ ನಮಃ.
ಓಂ ಹಾಂ ಹೃದಯಾಯ ನಮಃ.
ಓಂ ಹಾಂ ಹೃದಯಾಯ ನಮಃ.
ಇತಿ ಮಂತ್ರೇಣ
ಇತಿ ಮಂತ್ರೇಣ
ಎಂಬ ಸಂಪೂಜ್ಯ ಎಲ್ಲ ಸಂಪೂಜನೆ ಎಲ್ಲ ಮಾಡಬೇಕು. ಇವಾಗ ಅಲ್ಲಿ ಇಷೇತ್ವೋರ್ಜೇತ್ವಾ ವಾಜವಸ್ತೋ ವಾಜವಸ್ತದೇವೋ ವಸ್ಸವಿತಾ ಪ್ರಾರ್ಪಯತು ಶ್ರೇಷ್ಠತಮಾಜ ಕರ್ಮಣೇ ಇತಿ ಮಂತ್ರೇಣ. ಇದು ಯಾವುದಿದು ಆಯ್ತಲ್ಲ. ನೈಋತೆ ನಿವೃತ್ತಿಗೆ ಬನ್ನಿ, ನೈಋತ್ಯಕ್ಕೆ ಬನ್ನಿ, ಅಲ್ಲಿ ಬನ್ನಿ. ಹಾಂ, ಇಲ್ಲಿ ಆ ನೆಲ್ಲಿಕಾಯಿ ತಗೊಳ್ಳಿ. ಇಷೇತ್ವೋರ್ಜೇತ್ವಾ, ಆ ಅಲ್ಲಿ ಮಂತ್ರ. ಹಾಂ, ಇಷೇತ್ವೋರ್ಜೇತ್ವಾ ವಾಜವಸ್ತೋ ವಾಜವಸ್ತದೇವೋ ವಸ್ಸವಿತಾ ಪ್ರಾರ್ಪಯತು ಶ್ರೇಷ್ಠತಮಾಜ ಕರ್ಮಣೇ ಇತಿ ಮಂತ್ರೇಣ ಆಮಲಕೇನ ಪೂರಯಿತ್ವಾ. ನಾವು ನಿಜಾರ್ಥದಲ್ಲಿಯೂ ಅಲ್ಲಿ ನೆಲ್ಲಿಕಾಯಿನ ಇಟ್ಟಿದ್ದೀವಿ. ಇವಾಗ ಅಂತಹ ನೆಲ್ಲಿಕಾಯಿನ ಇಟ್ಟು ಅಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ನೆಲ್ಲಿಕಾಯಿನ ಇಟ್ಟಿದ್ದೀವಿ. ಅದಾದ ನಂತರ ಅಲ್ಲಿಗೆ ಆಯ್ತಲ್ಲ. ಈಗ ಹ್ಮ್ ಓಂ ಇದನ್ನು ಓಂ ಹಾಂ
ಓಂ ಹಾಂ
ಶ್ರೀದೇವ್ಯೈ ನಮಃ.
ಶ್ರೀದೇವ್ಯೈ ನಮಃ.
ಓಂ ಹ್ರೀಂ
ಓಂ ಹ್ರೀಂ ಶಿರಸೇ ನಮಃ.
ಶಿರಸೇ ನಮಃ. ಇತಿ ಸಂಪೂಜ್ಯ.
ಇತಿ ಸಂಪೂಜ್ಯ.
ಅದಾದ್ಮೇಲೆ ಈ ಕಡೆಗೆ ನಾವು ರಜನಿ ಚೂರ್ಣ ಅನ್ನ ತಗೊಂಡ್ಬರ್ಬೇಕು ಇವಾಗ. ಅಂದ್ರೇನು ರಜನಿ ಚೂರ್ಣ ಅಂದ್ರೆ ರಜನೀಂ ಪೂರಯಿತ್ವ ಅರಿಶಿನವನ್ನು ತಗೋಬೇಕು. ಸೊ ಸ್ವಲ್ಪ ಅರಿಶಿನವನ್ನ ಇಟ್ಕೊಂಡಿದ್ದೀರಾ, ಅರಿಶಿನವನ್ನ ತಗೋಬೇಕು. ಇಲ್ಲಿ ಮಂತ್ರ ಹೇಳಬೇಕು. ಓಂ ವಾಯವ್ಯ ವಾಯವ್ಯೇ ಎಲ್ಲ ಆಯ್ತಲ್ಲ. ಅಗ್ನ ಆಜಾಹಿ ವೀತಜೆ ಗೃಣಾನೋ ಹವ್ಯದಾತಜೆ ನಿಹೋತಾ ಸತ್ಸಿ ಬರ್ಹಿಷಿ ಇತಿ ಮಂತ್ರೇಣ ರಜನೀಂ ಪೂರಯಿತ್ವಾ ಕೂರ್ಚನ್ನಿಧಾಯ. ಓಂ ಹಾಂ ಚಂದ್ರಾಯ ನಮಃ.
ಓಂ ಹಾಂ ಚಂದ್ರಾಯ ನಮಃ.
ಓಂ ಹೈಂ ಕವಚಾಯ ನಮಃ.
ಓಂ ಹೈಂ ಕವಚಾಯ ನಮಃ.
ಇತಿ ಸಂಪೂಜ್ಯ.
ಇತಿ ಸಂಪೂಜ್ಯ.
ಈಗ ಈಶಾನಕ್ಕೆ ಬರಬೇಕು. ಈಶಾನ್ಯೇ ಇಲ್ಲಿಗೆ ಬರಬೇಕು. ಈಗ ಓಂ ದೇವಸ್ಯ ತ್ವಾ ಸವಿತುಃ ಪ್ರಸವೇ ಅಶ್ವಿನೋರ್ಬಾಹುಭ್ಯಾಂ ಉಷ್ಣೋ ಹಸ್ತಾಭ್ಯಾಂ. ಕುಶೋದಕ ಅಂದ್ರೆ ಕುಶವನ್ನ ಹಾಕಿ ನೆನೆಸಿದ ನೀರಿತ್ತಲ್ಲ, ಅಲ್ಲೆರಡು ಕುಶ ಹಾಕಿ ಇದ್ರೊಳಗಡೆ ನೀರು ಹಾಕಿ. ಮೊದಲೇ ನೆನೆಸ್ಕೊಂಡಿರ್ಬೇಕು, ಅಲ್ಲಿಗೆ ನೀರು ಹಾಕ್ಬೇಕು. ಓಕೆನಾ? ಕಟ್ ಮಾಡಿ ಸಣ್ಣದಾಗಿ ಹಾಕಿ. ಕುಶೋದಕ ನೋಡ್ತಾ ಇರೋರ್ಗೂ ಅರ್ಥ ಆಗ್ಲಿ ಅನ್ನೋದಕ್ಕೋಸ್ಕರ ಅದನ್ನು ನಿಜವಾಗಿಯೂ ಮಾಡ್ತಾ ಇರೋದು.
ಕೆಳಗಡೆ ಅಧಿವಾಸಗಳನ್ನೆಲ್ಲ ಮಾಡ್ಕೋಬೇಕು. ಆಯ್ತಲ್ಲ? ಹಾ, ಏನು ಮಂತ್ರ ಹೇಳಿ? ದೇವಸ್ಯ ತ್ವಾ ಸವಿತುಃ ಪ್ರಸವೇ ಅಶ್ವಿನೋರ್ ಬಾಹುಭ್ಯಾಂ ಪೂಷ್ಣೋ ಹಸ್ತಾಭ್ಯಾಂ ಕೂರ್ಚನ್ನಿಧಾಯ ಓಂ ಹಾಂ ಬ್ರಹ್ಮಣೇ ನಮಃ.
ॐ हां ब्रह्मणे नमः।
ಓಂ ಹೂಂ ಶಿಖಾಯೈ ನಮಃ.
ॐ हुं शिखायै नमः।
ಇತಿ ಸಂಪೂಜ್ಯ.
इति सम्पूज्य।
ಈಗ ಸಂರಕ್ಷಣ ಮುದ್ರೆ ಕಾಪಾಡುವಂತಹದ್ದು, ಅವಕುಂಠನ ಮುದ್ರೆ ತೋರಿಸ್ಬಿಟ್ಟು ಮೂಲಮಂತ್ರದಿಂದ ಓಂ ನಮಃ ಶಿವಾಯ ಅನ್ನುವಂತಹ ಮೂಲಮಂತ್ರದಿಂದ ಧೇನು ಮುದ್ರೆ ತೋರಿಸಿ, ಸುರಭಿ ಮುದ್ರೆ. ಸೊ ಹಾ ಇಲ್ಲಿ ಇದಕ್ಕೆ ತೋರಿಸು, ಎಲ್ಲದಕ್ಕೂ ತೋರಿಸ್ಬೇಕು. ಧೇನು ಮುದ್ರಾಂ ಪ್ರದರ್ಶ್ಯ. ಸೊ ಧೇನು ಮುದ್ರಾಂ ಪ್ರದರ್ಶ್ಯ, ಧೇನು ಮುದ್ರೆಗಳನ್ನ ಪ್ರದರ್ಶನ ಮಾಡಬೇಕು, ಗೊತ್ತಾಯ್ತಾ? ಹೆಂಗೆ ಹಸುವಿನ ಕೆಚ್ಚಲು ಇರ್ತದೋ ಹಂಗೆ ಹಿಂಗೆ ತೋರಿಸಿ, ಎಲ್ಲ ಹಸುವಿನ ಕೆಚ್ಚಲು ಇದ್ದಂಗೆ ತೋರಿಸ್ಬೇಕು, ಓಕೆನಾ? ಅಲ್ಲಿ ನೋಡಿ, ಹಾ ಕಾಟ್ ಮಾಡಿ ಧೇನು ಮುದ್ರಾಂ ಪ್ರದರ್ಶ್ಯ. ಆಯ್ತಾ? ಧೇನು ಮುದ್ರೆ ಅಂತ ತೋರಿಸಿದ್ರ. ಈಗ ಗೋಮಯಂ ಗೋಜಲೆ ಕ್ಷಿಪ್ಯ, ಗೋಮಯಂ ತಗೊಳ್ಳಿ, ಗೋಮಯ ಹಾ ಇದು ಪ್ರಧಾನವಾದದ್ದು. ಈಗ ಗೋಮಯವನ್ನು ತಗೋಬೇಕು. ಗೋಮಯ ಪಶ್ಚಿಮದಲ್ಲಿರೋದನ್ನ ತಗೊಂಡು ಗೋಮಯೇ ಗೋಮಯಂ ಗೋಮಯವನ್ನ ಗೋಜಲೆ ಕ್ಷಿಪ್ಯ ಇದಕ್ಕಾಕಿ, ಗೋಜಲಕ್ಕಾಕಿ. ಹಾ ಆಯ್ತು. ಗೋಜಲಂತು ಘೃತೇ ನ್ಯಸೇ, ಗೋಜಲ ತಗೊಳ್ಳಿ, ಅದನ್ನ ಘೃತಕ್ಕಾಕಿ, ಅಲ್ಲಿ ಘೃತಕ್ಕೆ ಹಾಕ್ಬೇಕು. ಘೃತಂ ವೈ ದಧಿ ನಿಕ್ಷಿಪ್ಯ, ಅಷ್ಟನ್ನು ತಗೊಂಡು ದಧಿನೀಗ ಹಾಕಿ, ದಧಿ ಇಲ್ಲಿ ಮೊಸರುಗ, ದಧಿ ಕ್ಷೀರೇ ಸುಯ ಜಯೇ, ದಧಿನ ಕ್ಷೀರಕ್ಕಾಕಿ. ಈಗ ಆ ಕೂರ್ಚ ತಗೊಂಡು ಮಥನ ಮಾಡಿ. ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ವಿಧಾಯ ದರ್ಭಕಂಡಕಾನ್, ಅಲ್ಲಿ ದಿಗ್ಬಂಧಂ ದಿಗ್ಬಂಧನ ಮಾಡಬೇಕು, ಅಸ್ತ್ರಮಂತ್ರೇಣ ಮಾಡಬೇಕು, ಕವಚೇನ ಅವಕುಂಠನ ಮಾಡಬೇಕು. ಅದಾದ್ಮೇಲೆ ಬ್ರಹ್ಮಾಂಗೈರರ್ಚಯೇತ್ ಪಶ್ಚಾತ್ ಮೂಲಮಂತ್ರಂ ಶತಂ ಜಪೇತ್. ಆಮೇಲೆ ಏನ್ ಮಾಡಬೇಕು ನೀವು? ಹ್ಮ್ ಅದನ್ನ ಮೂಲಮಂತ್ರದಿಂದ ಶತಂ ಜಪೇತ್, ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರದಿಂದ ಶತಂ ಜಪೇತ್. ದರ್ಶಯೇತ್ ಧೇನು ಮುದ್ರಾಂಚ, ದರ್ಶನ ಮಾಡಿಸ್ಬೇಕು. ಯಾವುದರಿಂದ? ಧೇನು ಮುದ್ರೆಯಿಂದ. ನೈವೇದ್ಯಂ ಧೂಪದೀಪಕಂ. ಆಮೇಲೆ ಅಸ್ತ್ರ ಅಸ್ತ್ರಗಂತ್ರೇಣ ಸಂಪ್ರೋಕ್ಷ್ಯ ಪೂಜಾಕಾಲಾಭಿ ಪೂಜಾಕಾಲೇಭಿಷೇಚಯೇತ್. ಇವಾಗೆಲ್ಲವನ್ನು ಸೇರಿಸ್ಕೊಂಡು ಅದನ್ನು ಪೂರ್ತಿ ಮತ್ತೆ ಎಲ್ಲ ದೇವತೆಗಳಿಗೆ ಅಭಿಷೇಕಕ್ಕೆ ಬಳಸಬೇಕು, ಓಕೆನಾ? ಹೀಗೆ ಇದು ಪಂಚಗವ್ಯ ಕ್ರಮವನ್ನ ಇಲ್ಲಿ ಪ್ರಯೋಗ ಚಂದ್ರಿಕೆಯಲ್ಲಿ ಇರುವಂತೆ ಹೇಳಿದ್ದೇವೆ. ಇನ್ನೂ ಕೂಡ ದೊಡ್ಡವರಿಂದ ಕೈ ಕ್ಲೀನಾಗಿ ತಿಳ್ಕೊಂಡು ಕ್ಲೀನಾಗಿ ಇನ್ನೊಂದಷ್ಟು ಸಲ ಪ್ರಾಕ್ಟೀಸ್ ಮಾಡಿದ್ರೆ ಅದು ನಿಜವಾಗಿಯೂ ಬರ್ತದೆ. ಇದು ಇಲ್ಲಿಗೆ ಹೇಳಿದೆ. ಶ್ರೀಮತೆ ರಾಮಾನುಜಾಯ ನಮಃ. ಇವತ್ತಿನ ಪಂಚಗವ್ಯ ಪಾಠ ಸಂಯೋಜನ ಕ್ರಮದಲ್ಲಿ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದೀವಿ.